Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ದಿನದ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತುಂಬ ಜನ ಕೇಳ್ತಾ ಇದ್ರಲ್ವಾ, ನಿಮ್ಮೂರಲ್ಲಿ ಮಳೆ ಬಂತಾ ಮಳೆ ಬಂತಾ ಅಂತ ಹೇಳಿ. ಇವಾಗ ಬರ್ತಾ ಇದೆ ಮಳೆ. ಮತ್ತು ನಿನ್ನೆ ರಾತ್ರಿನೂ ಬಂದಿತ್ತು, ತುಂಬ ಮಳೆ ಬಂದಿತ್ತು ನಿನ್ನೆ ರಾತ್ರಿನೂ. ಇವಾಗೂ ಕೂಡ ಮಳೆ ಬರ್ತಾ ಇದೆ. ಹಾಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಳ್ತಾ ಇದ್ದೀನಿ. ತೋರಿಸ್ತೀನಿ ಬನ್ನಿ ಬ್ಯಾಕ್ ಕ್ಯಾಮ್ರಾದಿಂದ. ನೋಡಿದ್ರಲ್ವಾ, ಕ್ಯಾಮ್ರಾದಲ್ಲಿ ಅಷ್ಟು ಕಾಣಲ್ಲ ಮಳೆ ಹನಿಗಳು. ಮಳೆ ಬರ್ತಾ ಇದೆ, ಮಳೆ ಹನಿ ಅಷ್ಟು ಕಾಣಿಸ್ತಾ ಇಲ್ಲ ಕ್ಯಾಮ್ರಾದಲ್ಲಿ. ನೋಡಿದ್ರಲ್ವಾ, ನೀರು ಬಿಟ್ಟಿದ್ದಾರೆ, ಅದಕ್ಕೋಸ್ಕರ ಪೈಪ್ ಹಾಕಿದ್ದೀನಿ, ನೋಡ್ತಾ ಇರ್ಬೋದು. ಮನೇಲಿ ಮಾತ್ರ ತುಂಬ ಕೆಲಸ ಇದ್ದಾವೆ ಇವತ್ತು. ತುಂಬ ಲೇಟ್ ಆಗೋಯಿತು, ಬೆಳಗ್ಗೆ ಎದ್ದಿದ್ದು ಲೇಟು ಇವತ್ತು. ತೊಟ್ಟಿಗೆ ಬಿಟ್ಟಿದ್ದೀನಿ, ಪಾತ್ರೆಗಳು ತೊಳಿಬೇಕು. ನೋಡಿ, ತೊಟ್ಟಿ ಇಷ್ಟು ತುಂಬಿದೆ, ಪಾತ್ರೆಗಳು ಎಲ್ಲ ತೊಳಿಬೇಕು. ಮನೆ ಎಲ್ಲ ಗಲೀಜು ಗಲೀಜು ಹಂಗೆ ಇದೆ. ಇವತ್ತು ಬೇರೆ ಮಂಗಳವಾರ ಪೂಜೆ ಕೂಡ ಮಾಡಬೇಕಿವತ್ತು. ಬೆಳಗ್ಗೆ ವಾತಾವರಣ ಕೂಲ್ ಇರೋದಕ್ಕೋಸ್ಕರ ಎದ್ದೇಳೋಕ್ಕೇ ಆಗ್ತಾಯಿಲ್ಲ, ಲೇಟಾಗಿ ಎದ್ದೇಳ್ತಾ ಇದ್ದೀನಿ. ನೋಡಿ, ಇವಾಗ ಟೈಮ್ ಬಂದು ಹನ್ನೊಂದುವರೆ ಆಗಿದೆ. ಅದಕ್ಕೋಸ್ಕರ ಟೀ ಮಾಡೋಕ್ಕಿಟ್ಟಿದ್ದೀನಿ. ಇವಾಗ ಹೋಗಿ ಟೀ ಕೊಟ್ಟು ಬಂದರೆ ಮತ್ತೆ ನಾಲ್ಕೂವರೆಗೆ ಹೋಗಿ ಟೀ ಕೊಡೋದು. ಅದಕ್ಕೋಸ್ಕರ ಟೀಗೆ ಇಟ್ಟಿದ್ದೀನಿ. ಇಷ್ಟವರೆಗೂ ನೀರು ಹಿಡ್ದಿದ್ದಾಯಿತು, ಪಾತ್ರೆಗಳೆಲ್ಲ ತೊಳ್ಕೊಂಡಿದ್ದೀನಿ. ಬಂದು ಅಲ್ಲಿ ಟೀ ಕೊಟ್ಟು ಬಂದು ಸಾಂಬಾರು ಮಾಡಬೇಕು. ಆಮೇಲೆ ಸಿಗ್ತೀನಿ ನಿಮಗೆ. ಟೀ ಕೊಡೋಕೆ ಹೋಗ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಪ್ಲಾಸ್ಕಿಗೆಲ್ಲ ಹಾಕಿ ಇಟ್ಕೊಂಡಿದ್ದೀನಿ, ಹೋಗ್ತಾ ಇದ್ದೀನಿ. ಟೀ ಕೊಟ್ಟು ಬರೋಣ ಬನ್ನಿ. ನೋಡಿ, ಮನೆಯೆಲ್ಲ ಒರೆಸಿ ನೀಟಾಗಿ ಮಾಡಾಗಿದೆ, ನೋಡಿದ್ರಲ್ವ. ಇವಾಗ ಪೂಜೆ ಮಾಡಬೇಕು. ಪೂಜೆ ಮಾಡಿ ಮತ್ತೆ ಸಂಜೆ ಇವಾಗ ಟೀ ತೊಗೊಂಡು ಮನೆ ಹತ್ರ ಹೋಗಬೇಕು. ಹಾಗೆ ನಿಮ್ಮ ಜೊತೆನೂ ಶೇರ್ ಮಾಡ್ಕೊಳ್ತೀನಿ, ಬನ್ನಿ. ನೋಡಿ, ಇವಾಗ ತಾನೇ ಸ್ನಾನ ಮಾಡ್ಕೊಂಡು ಬಂದೆ. ಇವಾಗ ಪೂಜೆ ಮಾಡಬೇಕು, ಮತ್ತು ಟೀ ಬೇರೆ ತೊಗೊಂಡು ಹೋಗಬೇಕು. ನಾನೇನಿಲ್ಲ, ಸಿಂಪಲ್ಲಾಗಿ ರೆಡಿ ಆಗ್ತೀನಿ ಯಾವಾಗಲೂ. ಮನೇಲಿದ್ದರೂ ಅಷ್ಟೇ, ಎಲ್ಲಾದರೂ ಹೊರಗಡೆ ಹೋದ್ರೂ ಅಷ್ಟೇ. ಫೇರ್ ಆ್ಯಂಡ್ ಲವ್ಲಿ ಬಿಟ್ಟು ಮತ್ತೆ ಬೇರೆ ಏನೂ ಹಚ್ಚಲ್ಲ. ಹೊರಗಡೆ ಹೋಗಬೇಕಾದ್ರೆ ಮಾತ್ರ ಫೇರ್ ಆ್ಯಂಡ್ ಲವ್ಲಿ ಹಚ್ಚಿದ್ರೆ ಸ್ಟಿಕ್ಕರು ಲಿಪ್ಸ್ಟಿಕ್ ಅಷ್ಟೇ ಎಕ್ಸ್ಟ್ರಾ ಇರುತ್ತೆ ಅಷ್ಟೇ, ಬಿಟ್ಟರೆ ಇನ್ನೇನೂ ಇಲ್ಲ. ಮನೇಲಿದ್ದರೆ ಇಷ್ಟೇ ನೋಡಿ ನಾನು ರೆಡಿ ಆಗೋದು.
ಪೂಜೆ ಮಾಡಬೇಕು, ಪೂಜೆ ಮಾಡಿ ಸಿಗ್ತೀನಿ ನಿಮಗೆ. ಇವಾಗ ಸಿಂಪಲ್ಲಾಗಿ ಪೂಜೆ ಕೂಡ ಮುಗಿಸಿದೆ. ಮತ್ತು ಅಲ್ಲಿ ಟೀಗೆ ಮಾಡೋಕ್ಕಿಟ್ಟಿದ್ದೀನಿ. ಒಯ್ಬೇಕು ಇವಾಗ. ನಾಲ್ಕು ಜನ ಇದ್ದಾರಷ್ಟೇ, ತುಂಬ ಜನ ಇಲ್ಲ. ನಾಲ್ಕು ಜನಕ್ಕೆ ಮಾಡ್ಕೊಂಡು ಹೋದರೆ ಆಯಿತು. ಟೈಮು ಐದು ಒಂದಾಗಿದೆ ನೋಡಿ, ಸಂಜೆ ಆಗಿದೆ. ಸ್ವಲ್ಪ ವಾತಾವರಣ ಬಿಸಿಲು ಬಿದ್ದಿರೋ ಥರ ಆಗಿತ್ತು ಇವತ್ತು. ಈಗ ಸಂಜೆ ಮೇಲೆ ಅದು, ಅದಕ್ಕಿಂತ ಮುಂಚೆ ಮಳೆ ಬರೋ ಥರ ಆಗಿತ್ತು. ಅಲ್ಲೋಗಿ ಆಮೇಲೆ ಸಿಗ್ತೀನಿ ನಿಮಗೆ. ನೋಡಿ, ಮನೆ ಹತ್ತಿರ ಬಂದಿದ್ದೀನಿ. ಒಳಗಡೆ ಕೆಲಸ ಮಾಡ್ತಾಯಿದ್ದಾರೆ, ನಾನಿಲ್ಲಿ ಮೇಲ್ಗಡೆ ಬಂದಿದ್ದೀನಿ. ಈ ಥರ ಇದೆ. ಅಲ್ಲಿ ಅಪೋಸಿಟ್ ಕಾಣ್ತಾ ಇದೆಯಲ್ಲ, ಅದು ಸ್ಕೂಲು. ಅಲ್ಲಿ ಒಂದು ವೈಟ್ ಅಲ್ಲಿ ಒಂದು ವೈಟ್ ಬಿಲ್ಡಿಂಗ್ ಕಾಣಿಸ್ತಾ ಇದೆ ಅಲ್ವಾ, ಇದು ಸಿಂಟ್ಯಾಕ್ಸ್, ಯೆಲ್ಲೋ ಕಲರ್ ಸಿಂಟ್ಯಾಕ್ಸ್ ಇದೆ. ಅದರ ಪಕ್ಕ ಒಂದು ವೈಟ್ ಬಿಲ್ಡಿಂಗ್ ಕಾಣ್ತಾ ಇಲ್ವಾ, ಅದೇ ನಮ್ಮಮ್ಮನ ಮನೆ. ಸ್ವಲ್ಪನೇ ದೂರ ಆಗತ್ತಷ್ಟೇ, ಹತ್ರ ಆಗತ್ತೆ ಇಲ್ಲಿಂದ. ನೋಡಿ, ಇಲ್ಲಿ ನಿಂತ್ಕೊಂಡು ನೋಡಿದ್ರೆ ಕಾಣಿಸುತ್ತೆ, ಅದೇ ವೈಟ್ ಬಿಲ್ಡಿಂಗೆ ಅಮ್ಮನ ಮನೆ. ನೋಡಿ, ಪಕ್ಕದಲ್ಲೂ ಒಂದು ಬಿಲ್ಡಿಂಗ್ ಆಗ್ತಾ ಇದೆ. ನಮ್ಮದೇ ಒಂದು ಮನೆ ಇದೆ ಅಂತ ಅನಿಸುತ್ತೆ ವಿಡಿಯೋದಲ್ಲಿ ನೋಡುವಾಗ. ಇದು ಪಕ್ಕದ ಬಿಲ್ಡಿಂಗು, ಮೇಲ್ಗಡೆನೂ ಕಟ್ತಾ ಇದ್ದಾರೆ. ನೋಡಿ, ಅಲ್ಲಿ ಮನೆಗಳಿದ್ದಾವೆ ಎಷ್ಟೊಂದು. ಇದು ಸ್ಕೂಲು. ಈ ಥರ ಇದೆ ವಾತಾವರಣ.
ನೋಡಿ, ನನ್ನ ಹಸ್ಬೆಂಡೇ ಕಟ್ತಾ ಇದ್ದಾರೆ. ನಮ್ಮನೇನ ನಾವೇ ಕಟ್ಕೊಳೋದು ಅಂದರೆ ಎಷ್ಟು ಖುಷಿ ಆಗುತ್ತೆ ಅಲ್ವಾ? ಅದರದ್ದು ಎಕ್ಸ್ಪೀರಿಯೆನ್ಸು ಒಂದು ಸಲ ಅವ್ರ ಹತ್ರ ಕೇಳೋಣ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಖುಷಿ ಆಗುತ್ತೆ ನಮ್ಮನೇನ ನಾವೇ ಕಟ್ಕೊಳ್ಳೋದು ಅಂತ ಅಂದರೆ. ನೋಡಿ, ಇವಾಗ ಕಟ್ತಾ ಇದ್ದಾರೆ. ನೆನಪಿಗೆ ಇರಲಿ ಅಂತೇಳಿ ಒಂದು ವಿಡಿಯೋ ಮಾಡಿದೆ ಅಷ್ಟೇ. ಅಂದರೆ ಮುಂದೆ ಯಾವ ಏನಾದರೂ ವಿಡಿಯೋ ಓಪನ್ ಮಾಡಿ ನೋಡುವಾಗ, ಓ ಅವಾಗ ಈ ಥರ ಇತ್ತು ಅಂತಂದು ನಮಗೂ ಒಂದು ಖುಷಿ ಆಗುತ್ತೆ. ಅದಕ್ಕೋಸ್ಕರ ನೋಡೋಕ್ಕೆ ವಿಡಿಯೋ ಮಾಡಿ ಇಟ್ಕೊಂಡೆ. ನನ್ನ ಹಸ್ಬೆಂಡು ಗಾರೆ ಕೆಲಸ ಮಾಡೋದು ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ. ನಮ್ಮ ಅಣ್ಣ ತಮ್ಮರೆಲ್ಲರೂ ಗಾರೆ ಕೆಲಸನೇ ಮಾಡೋದು, ಹಂಗಾಗಿ ಅವರೇ ಮನೆ ಕಟ್ಟೋದು. ಬೇರೆ ಎಲ್ಲರೂ ಅಲ್ಲಿ ಹೆಲ್ಪ್ ಮಾಡ್ತಿರ್ತಾರೆ, ಬಟ್ ಎಲ್ಲರದ್ದು ವಿಡಿಯೋ ಮಾಡಲ್ಲ, ಯಾಕಂದರೆ ಅವರು ಕಂಫರ್ಟಾಗಿರಲ್ಲ ಅಂತ ಅಷ್ಟೇ. ನನ್ನ ಹಸ್ಬೆಂಡ್ ಅಂದರೆ ಗೊತ್ತಿರುತ್ತಲ್ಲ, ಯೂಟ್ಯೂಬ್ಗೆ ಹಾಕ್ತಾಳೆ ವಿಡಿಯೋ ಮಾಡಿ ಅಂತ, ಅವರೇನು ಅಂದ್ಕೊಳ್ಳಲ್ಲ. ಅದಕ್ಕೋಸ್ಕರ ಅವ್ರದ್ದಷ್ಟೇ ವಿಡಿಯೋ ಮಾಡಿ ಹಾಕ್ತೀನಿ. ಮತ್ತು ಈಗ ಅವರೊಬ್ಬರೇ ಕಟ್ಟಿದ್ರಾ ಅಂತ ಹೇಳಿ ಕಮೆಂಟ್ ಹಾಕಬೇಡಿ. ಅದು ಸ್ವಲ್ಪ ಸಮಸ್ಯೆಗಳು ಜಾಸ್ತಿ ನಮ್ಮಲ್ಲಿ, ಅದಕ್ಕೋಸ್ಕರ ಹೇಳ್ತಾ ಇರೋದು ಅಷ್ಟೇ. ಇಷ್ಟೇ ಇವತ್ತಿನ ವಿಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೇ ವಿಡಿಯೋ ಯಾವ ಥರದ ವಿಡಿಯೋಸ್ ಬೇಕು ಅಂತ ಕಮೆಂಟ್ ಮಾಡಿ. ನೆಕ್ಸ್ಟ್ ಅದೇ ಥರದ ವಿಡಿಯೋಸ್ನ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. Thanks for watching. Bye.